ಮಲೆನಾಡಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಹೊಸನಗರ, thirthahalli, ಸಾಗರ ತಾಲೂಕಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದೆ. ಮಾಸ್ತಿಕಟ್ಟೆಯಲ್ಲಿ ಒಂದೇ ದಿನ 300 ಮಿಲಿಮೀಟರ್ ಮಳೆ ದಾಖಲಾಗಿದ್ದು, ಲಿಂಗನಮಕ್ಕಿ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 1819 ಅಡಿ ಇದ್ದು, ಈ ವರ್ಷ ಜುಲೈನಲ್ಲಿ 1760.1 ಅಡಿಗೆ ಇದ್ದು, ಪೂರ್ತಿಯಾಗಲು ಅಂದ್ರೆ ಗರಿಷ್ಠ ಮಟ್ಟವನ್ನು ತಲುಪಲು ಕೆಲವು ಅಡಿಗಳು ಮಾತ್ರ ಬಾಕಿ ಇದೆ. ಲಿಂಗನಮಕ್ಕಿ ಜಲಾಶಯದ ನೀರಿನ ಒಳಹರಿವು 60,238 ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು 586.24 ಕ್ಯೂಸೆಕ್ ಇದೆ. ಭದ್ರಾ ಜಲಾಶಯದಲ್ಲಿ ಗರಿಷ್ಠ ನೀರಿನ ಮಟ್ಟ 186 ಅಡಿ ಇದ್ದು, ಈ ವರ್ಷ ನೀರಿನ ಮಟ್ಟ 127 ಅಡಿ ದಾಖಲಾಗಿದೆ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ನೀರಿನ ಮಟ್ಟ ಭಾರೀ ಕುಸಿತ ಕಂಡು ಬಂದಿತ್ತು. ಭದ್ರಾ ಜಲಾಶಯದ ನೀರಿನ ಒಳಹರಿವು 4,908 ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು 348 ಕ್ಯೂಸೆಕ್ ಇದೆ. ಇನ್ನು shivamogga ಜಿಲ್ಲೆಯ ಮತ್ತೊಂದು ಜಲಾಶಯ ಅಂದ್ರೆ ತುಂಗಾ ಜಲಾಶಯ 588.24 ಅಷ್ಟು ಗರಿಷ್ಠ ನೀರಿನ ಮಟ್ಟವನ್ನ ಹೊಂದಿದೆ. ಕಳೆದ ವರ್ಷ ಕೂಡ ಭರ್ತಿಯಾಗುವಂತಹ ಮಟ್ಟವನ್ನ ತಲುಪಿತ್ತು. ಈ ವರ್ಷ ತುಂಗಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಮಲೆನಾಡಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಆ ಹಿನ್ನೆಲೆಯಲ್ಲಿ ರಾಜ್ಯದ ಪ್ರಮುಖ ಜಲಾಶಯಗಳಾಗಿರುವಂತಹ ಲಿಂಗನಮಕ್ಕಿ, ಭದ್ರಾ ಹಾಗೂ ತುಂಗಾ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ. ಅದರಲ್ಲೂ ಮಾಸ್ತಿಕಟ್ಟೆ ಕರ್ನಾಟಕದ ಚಿರಾಪುಂಜಿ ಅಂತಾನೆ ಕರೀತಾರೆ ಹೊಸನಗರ ತಾಲೂಕನ್ನ. ಈ ಹೊಸನಗರ ತಾಲೂಕಿನಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಮಾಸ್ತಿಕಟ್ಟೆಯಲ್ಲಿ ಬರೋಬ್ಬರಿ ಒಂದೇ ದಿನ 300 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಇನ್ನು ಲಿಂಗನಮಕ್ಕಿ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 1819 ಅಡಿ ಇದ್ದು, ಈಗ 60,238 ಕ್ಯೂಸೆಕ್ನಷ್ಟು ನೀರು ಒಳಹರಿವು ಹರಿದು ಬರ್ತಾ ಇದೆ. ಇನ್ನು ಜಲಾಶಯದಿಂದ 586 ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಇನ್ನು ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗೋದಕ್ಕೆ ಕೆಲವೇ ಅಡಿಗಳಷ್ಟು ನೀರು ಮಾತ್ರ ಬಾಕಿ ಇರುವಂತದ್ದು. ಇನ್ನು ರಾಜ್ಯದ ಮತ್ತೊಂದು ಪ್ರಮುಖ ಜಲಾಶಯ ಅಂದ್ರೆ ಭದ್ರಾ ಜಲಾಶಯ. ಭದ್ರಾ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 186 ಅಡಿ. ಈ ವರ್ಷ ನೀರಿನ ಮಟ್ಟ 127 ಅಡಿಗೆ ತಲುಪಿದೆ. ಇನ್ನು ಭದ್ರಾ ಜಲಾಶಯದ ಒಳಹರಿವು 4908 ಇದ್ದು ನೀರಿನ ಹೊರಹರಿವು 348 ಕ್ಯೂಸೆಕ್ ಇದೆ. ಇನ್ನು ರಾಜ್ಯದ ಮತ್ತೊಂದು ಜಲಾಶಯ, ಅತ್ಯಂತ ಚಿಕ್ಕ ಜಲಾಶಯ ಅಂತಾನೆ ಕರೀತಾರೆ, 3.5 TMC ಸಂಗ್ರಹಣಾ ಸಾಮರ್ಥ್ಯವನ್ನ ಹೊಂದಿರುವಂತಹ ಜಲಾಶಯ ತುಂಗಾ ಜಲಾಶಯ. ಇದು 588.24 ಗರಿಷ್ಠ ಸಂಗ್ರಹಣಾ ಸಾಮರ್ಥ್ಯವನ್ನ ಹೊಂದಿದ್ದು, ಈ ವರ್ಷ ಈಗಾಗಲೇ ತುಂಗಾ ಜಲಾಶಯ ಭರ್ತಿಯಾಗಿ 18,000ದಷ್ಟು ಕ್ಯೂಸೆಕ್ನಷ್ಟು ನೀರನ್ನ ಜಲಾಶಯದಿಂದ ಹೊರಬಿಡ್ಲಾಗ್ತಾ ಇದೆ.
Tuo te chetro ta tashe. Chetro ta.